ಕೊಡಿ, ಎಲ್ಲರೂ ಕೇಕ್ ಕೊಡಿ.
ಈ ದಿನ ನಮ್ಮ ನೆಚ್ಚಿನ ತಿಗಳ ಸಮಾಜ ನಾಯಕರಾದ ಶ್ರೀ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಪಿ ಆರ್ ರಮೇಶ್ ಸರ್ಗೆ ಒಂದು ಹುಟ್ಟಿದಹಬ್ಬದ ಪ್ರಯುಕ್ತ ನಾವು ಅಭಿಮಾನಿ ಬಳಗದಿಂದ ನಾವೆಲ್ಲ ನಿರ್ಧಾರ ಮಾಡಿ ನಾವು ಹುಟ್ಟಿದಹಬ್ಬ ಆಚರಿಸಲು ನಿರ್ಧಾರ ಮಾಡಿದ್ವಿ.
ನಾನು ವಿಪರೀತ.
ಯಾಕಂದರೆ ಎಲ್ಲ ಮುಖಂಡರು ಇದೊಂದು ಸೇರೋ ಸಮಯ. ಹುಟ್ಟಿದಹಬ್ಬ ಆಚರಣೆಗಿಂತ ನಮ್ಮೆಲ್ಲ ಮುಖಂಡರು ಅವರು ಒಂದು ಕುಶಲೋಪರಿ ಮಾತಾಡೋದಕ್ಕೆ, ಅವ್ರನ್ನ ಭೇಟಿ ಮಾಡೋಕ್ಕೆ, ಇದೆಲ್ಲ ನಮಗೆ ಒಂದು ಮುಖಂಡರಿಗೆ ನಮಗೊಂದು ಅವಕಾಶ. ಆ ಒಂದು ಅವಕಾಶನ ನಾವೆಲ್ಲ ಮುಖಂಡರಿಗೆ ಮಾಹಿತಿ ಕೊಟ್ಟು ಈ ಅವ್ರ ಹುಟ್ಟುಹಬ್ಬ ಆಚರಿಸೋದ್ರ ಮೂಲಕ ನಮ್ಮೆಲ್ಲ ಕುಶಲೋಪರಿ ವಿಚಾರಿಸ್ಕೊಂಡು ಮುಂದಿನ ದಿನ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ನಮ್ಮ ನೆಚ್ಚಿನ ನಾಯಕರಾದ ಪಿ ಆರ್ ರಮೇಶ್ ಅವ್ರಿಗೆ ಮತ್ತೊಂದು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆ ಮಾಡಿಕೊಡ್ಬೇಕು. ಯಾಕಂದರೆ ಅವರು ಒಂದು ಜ್ಞಾನವಂತರು, ಎಲ್ಲ ವಿಧವಾದ ಅವರಲ್ಲಿ ಅಪಾರವಾದ ಜ್ಞಾನ ಇದೆ. ಆ ಜ್ಞಾನವನ್ನು ಸಮ ಸಮಾಜಕ್ಕೆ ಇದು ಮಾಡಿದಾಗ ನಮ್ಮ ಸರ್ಕಾರಕ್ಕೂ ಅದು ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ನಮಗೆ ಕಾ ಈಗಿನ ಕಾ ನಮ್ಮ ಕಾಂಗ್ರೆಸ್ ಸರ್ಕಾರ ಅವರಿಗೆ ಮತ್ತೊಮ್ಮೆ ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆ ಮಾಡಿದ್ರೆ ಸರ್ವಾಂತೋಮುಖ ಅಭಿವೃದ್ಧಿಗಾಗಿ ಅವರು ದುಡಿತಾ ಇದ್ದಾರೆ, ದುಡಿತಾರೆ. ಅದು ನಮ್ಮೆಲ್ಲ ನಮ್ಮ ಜನಾಂಗದ ಪರವಾಗಿ ನಾವು ಒಂದು, ಯಾಕಂದರೆ ನಾವು ಮೋಸ್ಟ್ ಬ್ಯಾಕ್ವರ್ಡ್ ಕ್ಯಾಸ್ಟ್, ನಾವು ಭಾಳ ಹಿಂದುಳಿದ ಇದು ಸಮುದಾಯವಾಗಿದ್ದೀರಿ. ನಮ್ಮ ಗುರುತು ವಿಧಾನ ಪರಿಷತ್ ಯಾರೂ ಇಲ್ಲದಿರೋ ನಾವು ಭಾಳ ನೊಂದಿದ್ದೀರಿ. ದಯಮಾಡಿ ನಮ್ಮ ಸರ್ಕಾರಕ್ಕೆ ನಾವು ಒಂದೇ ಒಂದು, ನಮ್ಮೆಲ್ಲರ ಒಂದೇ ವಿನಂತಿ, ಕಾಂಗ್ರೆಸ್ ಸರ್ಕಾರದಿಂದ ಈ ಸರಿ ನಮ್ಮ ಮಾನ್ಯ ಸದಸ್ಯ ಪಿ ಆರ್ ರಮೇಶ್ ಅವರು ಮತ್ತೊಮ್ಮೆ ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ ಒಂದು ಅದು ಆಹಾರದ ಜೊತೆಗೆ ಹುಟ್ಟುಹಬ್ಬನ ಆಚರಿಸ್ಕೊತಾ ಇದ್ದೀವಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ತಿಗಳರ ರಾಜ್ಯದ ಮುಖಂಡರು, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದಂಥ ನಮ್ಮ ರಮೇಶಣ್ಣವರಿಗೆ ನಮ್ಮ ಜನಾಂಗದ ಪರವಾಗಿ ಇವತ್ತು ನಾವೆಲ್ಲರೂ ಸೇರಿ ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅವರು ಇಷ್ಟು ದಿನ ಸುಮಾರು ನಲವತ್ತು ನಲವತ್ತೈದು ವರ್ಷಗಳ ರಾಜಕೀಯ ಸೇವೆ ಮಾಡಿ ನಮ್ಮ ಜನಾಂಗಕ್ಕೆ ಒಳ್ಳೆಯ ಹೆಸರು ಕೀರ್ತಿ ತಂದುಕೊಟ್ಟವ್ರೆ. ದೇವರು ಇನ್ನೂ ಅವರಿಗೆ ಆಯಾ ಆರೋಗ್ಯ ಕೊಡಲಿ. ರಾಜಕೀಯವಾಗಿ ಇನ್ನೂ ಅವರಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಇರ್ಬೋದು, ಡಿ ಕೆ ಇರ್ಬೋದು, ಪರಮೇಶ್ವರ್ ಇರ್ಬೋದು, ಎಲ್ಲರೂ ಅವರ ಆಶೀರ್ವಾದ ಇರಲಿ, ನಮ್ಮ ಜನಾಂಗಕ್ಕೆ ಒಂದು ಶಕ್ತಿ ತುಂಬಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಇವತ್ತು ತಮಗೆಲ್ಲ ಗೊತ್ತಿರೋ ರೀತಿ ಬೆಂಗಳೂರು ಸ್ಥಾಪಕ, ಬೆಂಗಳೂರನ್ನು ಬೆಳೆಸಿದಂಥ ಸುಮಾರು ಐನೂರ ಹದಿನೈದು ವರ್ಷದ ಹುಟ್ಟುಹಬ್ಬದ ಒಂದು ಯಾರು ನಮ್ಮ ಶ್ರೀ ಕೆಂಪೇಗೌಡರ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಇದು ಪ್ರತಿಯೊಬ್ಬ ನಗರದ ನಾಗರಿಕನ ಹೆಮ್ಮೆ ಮತ್ತು ಅವರ ಕರ್ತವ್ಯನೂ ಕೂಡ ಇದರೊಳಗಡೆ. ಇಂಥ ಸಂದರ್ಭದಲ್ಲಿ ನನಗೂ ಒಂದು ದೇವ್ರ ಕೃಪೆ, ನನ್ನ ಒಂದು ಹುಟ್ಟುಹಬ್ಬನೂ ಇವತ್ತೇ ಬಿದ್ದಿರೋದ್ರಿಂದ ಇಲ್ಲಿ ಎರಡೂ ಒಂದು ರೀತಿಯಲ್ಲಿ ನಾವು ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಎಲ್ಲ ನಮ್ಮ ಜನಾಂಗದವರು, ನಮ್ಮ ಹಿತೈಷಿಗಳು, ಸ್ನೇಹಿತರು ಎಲ್ಲರೂ ಇಲ್ಲಿ ಸೇರಿದ್ದಾರೆ. ಬೆಂಗಳೂರು ನಗರವನ್ನು ಪ್ರತಿಯೊಬ್ಬರೂ ಉಳಿಸ್ತಕ್ಕಂಥದ್ದು ಇವತ್ತು ಅವಶ್ಯಕತೆ ಇದೆ. ಜನಸಂಖ್ಯೆ ಜಾಸ್ತಿ ಆಗಿದೆ, ಒಂದು ಕೋಟಿ ಮೂವತ್ತು ಲಕ್ಷ ಜನಸಂಖ್ಯೆ ಇದೆ, ಎಂಟುನೂರು ಚದರ ಕಿಲೋಮೀಟ್ರ್ ನಗರೀಕರಣ ಆಗಿದೆ. ಇರ್ತಕ್ಕಂಥ ಪರಿಸರಕ್ಕೆ ಧಕ್ಕೆ ಆಗ್ತಕ್ಕಂಥ ರೀತಿಯಲ್ಲಿ ಈ ನಗರ ಬೆಳೀತಾ ಇದೆ. ಪರಿಸರದ ಜೊತೆಗೆ ಜೊತೆಗೆ ಯಾವತ್ತೂ ನಗರಗಳು ಬೆಳಿಬೇಕು, ಆದರೆ ಪರಿಸರದ ವ್ಯತಿರಿಕ್ತವಾಗಿ ಬೆಳೀತಕ್ಕಂಥದ್ದು ಅದು ದೂರದೃಷ್ಟಿಯಲ್ಲಿ ಬಹಳ ಕೆಟ್ಟದ್ದು. ಹಾಗಾಗಿ ನಾವು ಒತ್ತನ್ನು ಕೊಡಬೇಕು. ಉತ್ತಮ ನಾಗರಿಕತೆ, ಉತ್ತಮ ಆಡಳಿತ, ಉತ್ತಮ ನಾಗ ನಗರದ ಸೌಲಭ್ಯಗಳನ್ನು ಕೊಡುವಂಥದ್ದಕ್ಕೆ ಈ ಸರ್ಕಾರ ಬಹಳ ಒತ್ತನ್ನು ಕೊಡ್ತಾ ಇದೆ. ಹಾಗಾಗಿ ನಮ್ಮ ಮುಖ್ಯಮಂತ್ರಿ ಇರ್ಬೋದು, ನಮ್ಮ ಉಪಮುಖ್ಯಮಂತ್ರಿ ಇರ್ಬೋದು, ಅವರೆಲ್ಲ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಈ ನಗರ ಮತ್ತು ಈ ರಾಜ್ಯವನ್ನು ಉತ್ತಮ ಸ್ಥಿತಿಗೆ ತರೋದಕ್ಕೆ ಅವರ ಶ್ರಮ ಇರಲಿ ಅಂತ ಆಶಿಸ್ತೇನೆ. ಈಗ ನಮ್ಮ ಸ್ನೇಹಿತರು ಎಲ್ಲರೂ ಇವತ್ತು ಇಲ್ಲಿ ಆಚರಿಸಲೇಬೇಕು ಅಂತ ಹೇಳಿ ಅವ್ರು ಗುರುತು ಮಾಡಿ ಇದೊಂದು ಆಚರಣೆಯನ್ನು ಮಾಡಿದ್ದಾರೆ.